ಹೇಳಿ.
ಸರ್, ಇದು 400ಕ್ಕೂ ಹೆಚ್ಚು ಕಳಪೆ ಗುಣಮಟ್ಟದ ಔಷಧಿಗಳು ಪತ್ತೆಯಾಗಿದೆ ಅಂತ.
ಈಗ ಅದು ಎಕ್ಸಾಕ್ಟ್ ನಂಬರ್ ಈಗ ನಮ್ಮ ಇಲಾಖೆಯವರು ಎಲ್ಲ ಕಡೆ ತಪಾಸಣೆಗಳು ಮಾಡ್ತಾ ಇದ್ದಾರೆ. ಮಾಡಿ ಕೆಲವು ಕಡೆ ಎಲ್ಲ ಅದರಲ್ಲಿ ಈ ಕಳಪೆ ಗುಣಮಟ್ಟದ ಔಷಧಿಗಳು ಸಿಕ್ಕಿರುವಂಥದ್ದು ಅದು ಕೂಡ ಗೊತ್ತಾಗಿದೆ. ಅವ್ರ ಮೇಲೆಲ್ಲ ಈಗ ಕಾನೂನು ಕ್ರಮಗಳು ಕೂಡ ತಗೊಳ್ತಾ ಮಾಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಏನಾಗಿದೆ, ಈ ಡ್ರಗ್ ಇನ್ಸ್ಪೆಕ್ಟರ್ ಕೊರತೆ ಇದೆ. ಅದು ಸುಪ್ರೀಂ ಕೋರ್ಟಲ್ಲಿದೆ. ಏನು ಸುಮಾರು 93 ಡ್ರಗ್ ಇನ್ಸ್ಪೆಕ್ಟರ್ಸ್ ಅಲ್ಲ, 93 ಡ್ರಗ್ ಇನ್ಸ್ಪೆಕ್ಟರ್ಸು ಸುಪ್ರೀಂ ಕೋರ್ಟಲ್ಲಿ ಬಹುಶಃ ಬರೋ ತಿಂಗಳು ಕ್ಲಿಯರ್ ಆದರೆ ಆವಾಗ ನಾವು ಅವ್ರಿಗೆಲ್ಲ ನೇಮಕಾತಿ ಮಾಡ್ಕೊಂಡ್ಬಿಡ್ತೀವಿ. ಆವಾಗ ಇನ್ನೂ ಎನ್ಫೋರ್ಸ್ಮೆಂಟ್ ಹೆಚ್ಚಾಗ್ತದೆ. ಸೊ ಇದ್ರ ಬಗ್ಗೆ ನಾವು ನಮ್ಮ ಏನು ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಇದೆ, ಅವರು ಎಲ್ಲ ಕಡೆ ತಪಾಸಣೆಗಳನ್ನು ಹೆಚ್ಚು ಮಾಡುವಂಥದ್ದು ಮತ್ತು ಎಲ್ಲಿ ತಪ್ಪಾಗ್ತಾ ಇದೆ, ಈಗ ನಕಲಿ ಔಷಧಿಗಳಿರ್ಬೋದು ಅಥವಾ ಕಳಪೆ ಮಟ್ಟದ ಗುಣಮಟ್ಟ ಔಷಧಿ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ಕ್ರಮಗಳು ಕೂಡ ತಗೊಳ್ತಾ ಇದ್ದಾರೆ. ಬೇರೆ?
ಸ್ಟಾಫ್ನು ಕೊರತೆ ಇದೆ ಸರ್, ಸ್ಟಾಫ್ಸ್ ಕೊರತೆ ಇದೆ.
ಸ್ಟಾಫ್ ಸ್ವಲ್ಪ ಕೊರತೆ ಇದೆ. ಈಗ ಕೆಲವುದೆಲ್ಲ ಸ್ವಲ್ಪ ನಾವು ತೀರ್ಮಾನಗಳು ತೊಗೊಂಡಿದ್ದೀವಿ. ಎಲ್ಲ CMO ಪೋಸ್ಟ್ಗಳನ್ನೆಲ್ಲ ಕಾಂಟ್ರಾಕ್ಟ್ ಮೇಲೆ ತೊಗೊಳಕ್ಕೆ ಹೇಳಿದ್ದೀವಿ. ಆಮೇಲೆ ಗ್ರೂಪ್ ಡಿನೂ ಕೂಡ 100% ಫಿಲಪ್ ಮಾಡ್ಕೊಳ್ಳೋದಕ್ಕೂ ಸರ್ಕಾರದ ನಾನು ಕಳಿಸ್ಕೊಟ್ಟಿದ್ದೀನಿ. FD ಮುಂದೆ ಇದೆ, ಮುಖ್ಯಮಂತ್ರಿ ಅವ್ರ ಹತ್ರ ಮಾತಾಡಾಗಿದೆ. ಅನುಮೋದನೆ ಸಿಕ್ಕಿದ ತಕ್ಷಣ ಈಗ ಏನೇನು ಗ್ರೂಪ್ ಡಿ ವೇಕೆನ್ಸಿ ಅದನ್ನು ಕೂಡ ಫಿಲಪ್ ಮಾಡ್ಕೊಡ್ತೀವಿ. ಆಮೇಲೆ ಉಳಿದಿರೋದು ನಮ್ಮ PHCOಗಳು ಕೂಡ ಸುಮಾರು HIO, PHCO ಒಟ್ಟು ಎಷ್ಟು? 1300 ರೆಕ್ರೂಟ್ ಮಾಡೋದಕ್ಕೆ ಕೂಡ ಈಗ ನಾವು ಕರೆದಿದ್ದೀವಿ. ಸೊ ಅವರು ಕೂಡ ರೆಕ್ರೂಟ್ ಆಗ್ತಾ ಇದ್ದಾರೆ. PHCO 1300, HIOಗಳು 120, 120. ಸೊ 1300 ಒಟ್ಟು ಅವರು ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಪ್ರೋಸೆಸ್ ಸರ್ಕಾರ ಅನುಮೋದನೆ, FD ಅನುಮೋದನೆ ಸಿಕ್ಕಿದೆ. ಈ ಆಸ್ಪತ್ರೆ ಚೆನ್ನಾಗಿದೆ. ಅದೇ ಇನ್ನು ಕೆಲವು ಇದರಲ್ಲಿ ಸ್ವಲ್ಪ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು. ಅದರಲ್ಲೂ ಕೂಡ ಈ ಏನು ಸ್ತ್ರೀ ತಜ್ಞರು ಮತ್ತು ಹೆರಿಗೆ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಇದೆ. ಮಿಕ್ಕಿದೆಲ್ಲ ಸ್ವಲ್ಪ ಚೆನ್ನಾಗಿದೆ. ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಹೇಳಿದ್ದೀವಿ.
ಸ್ಕ್ಯಾನಿಂಗ್ ಡಾಕ್ಟ್ರು ವಾರಕ್ಕೆ ಒಂದು ದಿವಸನೇ ಬರೋ ಸರ್ ಇಲ್ಲಿ.
ಅದು ಏನಾಗಿದೆ, ಈಗ ಇಬ್ಬರೇ ಇರುವಂಥದ್ದು ರೇಡಿಯಾಲಜಿಸ್ಟು. ಸೊ ಇಡೀ ಜಿಲ್ಲೆಗೆ. ಸೊ ಅವ್ರು ಬೇರೆ ಬೇರೆ ದಿವಸ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಅದನ್ನು ಯಾವ ರೀತಿಯಾಗಿ ಈಗ ನಾವು ಮೀಟಿಂಗ್ ಕರೆದಿದ್ದಾರೆ ನಮ್ಮ DHO, ಇಲ್ಲಿಯ ರೇಡಿಯಾಲಜಿ ಅಸೋಸಿಯೇಷನ್ ಅವ್ರ ಜೊತೆಯಲ್ಲಿ. ನಾವು ಅವರು ಪ್ರೈವೇಟ್ ಅವರು ಕೇಸ್ ಟು ಕೇಸ್ ಬೇಸಿಸ್ ಮೇಲೆ ಬರೋದು ಕೂಡ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಸೊ ಖಾಸಗಿಯವರು ಒಂದು ದಿವಸ ಬಂದು ಒಂದು 20 ಕೇಸು 50 ಕೇಸು ಮಾಡ್ತೀವಿ ಅಂತ ಹೇಳಿದ್ರೆ ಪರ್ ಕೇಸ್ ನಾವು ದುಡ್ಡು ಕೊಡೋಕ್ಕೂ ರೆಡಿ ಇದ್ದೀವಿ. ಸೊ ಅವ್ರ ಜೊತೆ ಚರ್ಚೆ ಮಾಡೋದಕ್ಕೆ ನಾವು ಹೇಳಿದ್ವಿ. ಯಾಕಂದ್ರೆ ಇಲ್ಲೇ ಸ್ಥಳೀಕರು ಯಾರಾದರೂ ಇದ್ದರೆ ಅವ್ರು ವಾರಕ್ಕೆ 2 ದಿವಸ ಬಂದ್ಬಿಟ್ಟು ಹೋಗ್ಬೋದು. ನಾವು ಆ ಕೇಸ್ ಮೇಲೆ ಅವ್ರಿಗೆ ದುಡ್ಡು ಕೊಡೋ ಥರನೂ ಮಾಡ್ತಾ ಇದ್ವಿ. ಅದನ್ನು ಕೂಡ ಪ್ರಪೋಸಲ್ ಇಟ್ಟಿದ್ದೀವಿ. ಸೊ ನೋಡೋಣ ಏನಾಗ್ತದೆ.
ಆಮೇಲೆ ಬಾರ್ಡ್ರ್ PHCಯಲ್ಲಿ ಡಾಕ್ಟ್ರ್ ಇರೋದು ತಪ್ಪನಹಳ್ಳಿ ಅಂತ ಬಾರ್ಡ್ರ್ ಹಾಸ್ಪಿಟ್ಲೆಲ್ಲ ಇದೆ, ರೋಗ ಮುಚ್ಚಿರುತ್ತೆ ಅಂತ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.